Hi, good morning. ಇವತ್ತು ಮೂರನೇ ದಿನ. ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು, ಇನ್ನೂ ಮ್ಯಾಮ್ ಬಂದಿರಲಿಲ್ಲ. ಸೊ ಹಾಗಾಗಿ ನೋಟ್ಸ್ ಕಳಿಸಿದ್ರು, ನೋಟ್ಸ್ನ ವಾಟ್ಸಪ್ ಮಾಡಿದ್ರು. ಎಲ್ಲರೂ ನೋಟ್ಸ್ ಬರ್ಕೊಳ್ಳಿ ಅಂತ ಹೇಳಿದರು. ಎಲ್ಲರೂ ನೋಟ್ಸ್ ಮಾಡ್ತಿದ್ರು. ನಾನು ಸ್ವಲ್ಪ ಲೇಟ್ ಆಯಿತು, ಬಂದೆ. ನಾನು ನೋಟ್ಸ್ ಬರ್ಕೊಂಡೆ.
ಆ ಪಾಟ್ನ ಜರುಗಿಸ್ಬಿಟ್ಟು
ಅಷ್ಟೊತ್ತಿಗೆ ಮ್ಯಾಮು ಒಂದು ಸ್ವಲ್ಪ ಅವರೆಕಾಳು ತೊಗೊಂಬಂದಿದ್ರು. ಎಲ್ಲರೂ ಬಿಡಿಸ್ಬಿಡಿ, ಬೇಗ ಬೇಗ ಬಾತ್ ಮಾಡೋಕ್ಕೆ ಬೇಕಾಗುತ್ತೆ ಪಲಾವ್ ಮಾಡೋಕ್ಕೆ ಅಂತ ಹೇಳಿದ್ರು.
ನಾವು ಸರ್ಕೊಂಡು
ಸೊ ಸ್ವಲ್ಪ ಜನ ಬಿಡಿಸಿದ್ರು, ಇನ್ನೊಂದು ಸ್ವಲ್ಪ ಜನ ನೋಟ್ಸ್ ಬರ್ಕೊಳ್ಳೋರು ನೋಟ್ಸ್ ಬರ್ಕೋತಾಯಿದ್ರು. ಅದೆಲ್ಲ ಮುಗಿದ್ಮೇಲೆ ವ್ಯಾಕ್ಸ್ ಹೆಂಗೆ ಮಾಡೋದು ಅಂತ, ಹ್ಯಾಂಡ್ ವ್ಯಾಕ್ಸಿಗೆ ಫುಲ್ ಹ್ಯಾಂಡ್ ವ್ಯಾಕ್ಸ್ ಹೆಂಗೆ ಅಂತ ಹ್ಯಾಂಡ್ ವ್ಯಾಕ್ಸ್ ಪ್ರಾಕ್ಟೀಸ್ ಇತ್ತು, ಡೆಮೋ ಕ್ಲಾಸ್ ಇತ್ತು. ಡೆಮೋ ಕ್ಲಾಸ್ ಮುಗಿಸಿದ ತಕ್ಷಣ ನಾವು ಆ್ಯಸ್ ಯೂಶುವಲ್ ಊಟ ರೆಡಿ ಆಯಿತು. ಊಟಕ್ಕೆ ಹೋದು.
ಲಂಚ್ ಬ್ರೇಕ್.
ಊಟ ಅಂತೂ ಅಲ್ಟಿಮೇಟೆಡ್ ಆಗಿತ್ತು. ನೋಡಿ, ಮ್ಯಾಮೇ ಹೇಳ್ತಾರೆ ಹೇಗಿದೆ ಅಂತ.
ಮತ್ತೆ ಆಲೂಗಡ್ಡೆ ಇನ್ನೇನಿದೆ, ಕ್ಯಾಪ್ಸಿಕಮ್, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿ ಮಿಕ್ಸ್ ಮಾಡಿರುವ ಒಂದು ಟೇಸ್ಟಿ ಪಲಾವ್. ಮತ್ತೆ
ಮ್ಯಾಮ್ ಅಂತೂ ವೀಡಿಯೋದಲ್ಲಿ ಏನು ತೋರಿಸ್ತಾರೋ ಆ್ಯಸ್ ಯೂಶುವಲ್ ಹಾಗೆ ಕೂಡ ಇರ್ತಾರೆ.
ಅನ್ನ ಸಾಂಬಾರಿಲ್ಲ, ಪಲಾವ್.
ಒಳಗೊಂದು ಹೊರಗೊಂದು ಏನೂ ಮಾಡಲ್ಲ. ಆ್ಯಸ್ ಯೂಶುವಲ್ ವೀಡಿಯೋನು ನಾನು ಈಗ ತೋರಿಸಿದ್ದೀನಿ. ಅವರು ಅದೇ ವೀಡಿಯೋನ ಹಾಕಿದ್ದಾರೆ, ನಾನು ಅದೇ ವೀಡಿಯೋನ ಹಾಕಿದ್ದೀನಿ ನೋಡಿ. ಬಟ್ ಸೇಮ್ ಸಿಮಿಲರ್ ಮ್ಯಾಮು ಹೆಂಗಿರ್ತಾರೋ ಆ್ಯಸ್ ಯೂಶುವಲ್ ಹಾಗೆ ಇರ್ತಾರೆ.
ಒಂಥರ ಫುಲ್ ಅದಕ್ಕೆ ರೂಮ್ ಒಳಗೆ ಕುತ್ಕೊಬಿಡಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮಿಂದ.
ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು, ಕೆಳಗಡೆ ಬಂದಿದ ತಕ್ಷಣ ಒಂದು 5 ಮಿನಿಟ್ಸ್ ಹಂಗೆ ಒಂದು ಟಾಕ್ಸ್ ಮಾತಾಡಿಕೊಂಡು ನೆಕ್ಸ್ಟ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ರು. ಏನು ಕ್ಲಾಸಪ್ಪ ಅಂದರೆ ಒಂದು ಟಾಸ್ಕ್ ಥರ ಕೊಟ್ಬಿಟ್ರು ನಮಗೆ. ಒಂದು 5 ಮಿನಿಟ್ಸ್ ಮಾತಾಡಿ ಹೇಳಿದ್ರು, ಹಿಂಗೆ ಹಿಂಗೆ ಹೋಗಬೇಕು ನೀವು, ಇಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಬನ್ನಿ, ನೀವು ಈ ಥರ ಐಬ್ರೋ ಮಾಡಬೇಕು ಪ್ರಾಕ್ಟೀಸ್ ತೊಗೊಳಕ್ಕೆ ಅಂತ ಹೇಳ್ಕೊಟ್ರು. ತಕ್ಷಣ ಹೇಳ್ತಿದ್ರು ಯಾವ ಥರ ಕರ್ಕೊಂಡು ಬರಬೇಕು ನೀವು, ಇಲ್ಲಿ ನಾನು ಬನ್ನಿ, ನನ್ನ ಕೈ ಹಿಡಿದು ಐಬ್ರೋ ಮಾಡ್ಸೋದು ಹೇಳ್ಕೊಡ್ತೀನಿ ನಿಮಗೆ ಅಂತ ಹೇಳ್ತಾಯಿದ್ರು. ಸೊ ನಾವು ಎಲ್ಲ ಕೇಳ್ಕೊಂಡು ಎಲ್ಲ ಒಂದು ಆಟೋ ಬುಕ್ ಮಾಡಿಕೊಂಡು ಮೂರು ಮೂರು ಜನ ಫ್ರೆಂಡ್ಸ್ಗಳೆಲ್ಲ ಆಟೋ ಬುಕ್ ಮಾಡಿಕೊಂಡು ಬಂದು ಕಾವೇರಿ ನಗರ ಅಂತ ಅಲ್ಲೇ ಮಹಾದೇವಪುರದ ಹತ್ರ ಇದೆ, ಅಲ್ಲಿ ಬಂದ್ಬಿಟ್ಟು ಕಸ್ಟಮರ್ನ ಇಟ್ಕೊಂಬರೋಣ ಅಂತ ಟಾಸ್ಕ್ ಕೊಟ್ಟಿದ್ರಲ್ಲ, ಸೊ ಹಾಗಾಗಿ ಜನ ನೋಡಿಕೊಂಡು ಊರೊಳಗೆ ಹೋದು.
ಆಟದ ಸೀರಿಯಸ್ಲಿ ಬ್ಯಾಗ್ ಇಟ್ಬಿಟ್ಟು ಹೋಗೋಣ ಬಾ. ಬ್ಯಾಗ್ ಇಟ್ಕೊಂಡೆಲ್ಲ ಓಡಾಡಕ್ಕಾಗಲ್ಲ, ಊಟ ಮಾಡಿದೀವಿ ಜಾಸ್ತಿ ಹುಸಿ. ಲಾಕ್ ಇಲ್ವಾ? ಓಪನ್ ಇದೆ. ಮ್ಯಾಮೇ ಬಂದ್ಬಿಟ್ರ ಅಲ್ಲೇ. ಏ ಬಾಮ್ಮ,
ಅವ್ರು ಬಂದಿದ್ದೆ ಉಲ್ಟಾ, ಅವನ ಹತ್ರ ಹತ್ರದಿಂದ ಬೇಗ ಬಂದ್ಬಿಟ್ಟವನೆ.
ಅವನಿಗೆ ಗೊತ್ತಿಲ್ಲ ಹೊಸಬ ಅನ್ನೋ ಲೊಕೇಶನ್ನು. ಈಗ ಮ್ಯಾಮ್ ನಮ್ಗೊಂದು ಟಾಸ್ಕ್ ಥರ ಕೊಟ್ಬಿಟ್ಟವ್ರೆ.
ನಾವೆಲ್ಲ ರೋಡ್ ಬಂದಿದ್ದೀವಿ.
ರೋಡಿಗೆ ಬಂದಿದ್ದೀನಿ ಅಂದ್ಬಿಟ್ಲು. ಏ ನಮ್ಮ ಮ್ಯಾಮ್ ಒಂದು ಟಾಸ್ಕ್ ಕೊಟ್ಟವ್ರು ನಮಗೆ, ಯಾವ ಥರ ನಾವು ಕಸ್ಟಮರ್ನ ಹಿಡ್ಕೊಂಡು ಬಂದು ಐಬ್ರೋ ಮಾಡ್ತೀವಿ ಅಂತ. ಏನಂದರೆ ನಾವು ಫಸ್ಟ್ ಅಲ್ವಾ, ಫಸ್ಟಿಗೆ ಯಾರೂ ಐಬ್ರೋ ಮಾಡಿಸ್ಕೊಳ್ಳೋಕೆ ಇಷ್ಟಪಡಲ್ಲಲ್ವಾ, ಹಾಗಾಗಿ ಫಸ್ಟ್ ಫಸ್ಟ್ ಯಾರೂ ಒಪ್ಕೊಳ್ಳಲ್ಲಲ್ವಾ ಫ್ರೆಷರ್ಸ್ಗೆ ಐಬ್ರೋ ಮಾಡೋಕ್ಕೆ. ಹಾಗಾಗಿ ಒಪ್ಪಿಸ್ಬಿಟ್ಟು ಕರ್ಕೊಂಡು ಬಂದು ಐಬ್ರೋ ಮಾಡಬೇಕು, ಅದೇ ನಮ್ಮ ಟಾಸ್ಕ್ ಇವತ್ತು. ಹಾಗಾಗಿ ಇವರು ಇಷ್ಟು ಜನ ಎಲ್ಲ ಬಂದಿದ್ದೀವಿ, ರೋಡಲ್ಲಿ ನಿಂತ್ಕೊಂಡು ಹೋಗೋ ಬರೋಣ, ಐಬ್ರೋ ಮಾಡಿಸ್ಕೊತೀರಾ ಫ್ರೀಯಾಗಿ ಮಾಡ್ಕೊಡ್ತೀವಿ, ಐಬ್ರೋ ಮಾಡಿಸ್ಕೊತೀರಾ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಮ್ಯಾಮು ಹೇಳ್ಕೊಡ್ತಾರೆ. ಮ್ಯಾಮ್ ಇರ್ತಾರೆ ಜೊತೇಲಿ, ಯಾವ ಥರ ಏನು ಅಂತ ಎಲ್ಲ ಹೇಳೋಕ್ಕೆ ಮಾಡೋಕ್ಕೆ ಮ್ಯಾಮ್ ಇರ್ತಾರೆ ಜೊತೇಲಿ. ಏನಾದರೂ ಪ್ರಾಬ್ಲಮ್ ಆದರೆ ಅವ್ರು ಮಾಡ್ಕೊಡ್ತಾರೆ.
ಮ್ಯಾಮ್ ಹೇಳ್ದಂಗೆ ಥರ್ಡ್ ಡೇಸಲ್ಲೇ ಐಬ್ರೋನ ಹೇಳ್ಕೊಡೋಕ್ಕೆ ಶುರು ಮಾಡಿಬಿಟ್ರು. ನಾವು ಕಲಿಯೋಕ್ಕೆ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀವಿ. ಇದಾಗಿತ್ತು ನನ್ನ mini vlog. Thank you for watching. See you the next vlog.